ಹೊಸಕೋಟೆಯ ಆದಿಪರಾಶಕ್ತಿ ದ್ರೌಪದಾಂಬ ದೇವಿ ದೇವಾಲಯದಲ್ಲಿ ಕಾರ್ತಿಕ ಪೌರ್ಣಮಿ ಅಂಗವಾಗಿ ಧರ್ಮದರ್ಶಿಗಳಾದ ಜಯರಾಜ್ ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ. ಗೌಡರು, ಯಜಮಾನರು, ಕುಲಸ್ಥರು, ಗಣಾಚಾರಿಗಳು ಸೇರಿದಂತೆ ತಾಲೂಕಿನ ವಿವಿಧ ಮುಖಂಡರುಗಳು ಭಾಗಿ. ಅನಾದಿ ಕಾಲದಿಂದಲೂ ಹೊಸಕೋಟೆ ನಗರದ ಮೇಲಿನಪೇಟೆಯಲ್ಲಿ ನೆಲೆಸಿರುವ ಶ್ರೀ ದ್ರೌಪದಾಂಬ ದೇವಿ ದೇವಾಲಯದಲ್ಲಿ ಕಾರ್ತಿಕ ಪೌರ್ಣಮಿ ಅಂಗವಾಗಿ ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ದೇವಾಲಯನ ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರಗಳಿಂದ ಶೃಂಗರಿಸುವ ಮುಖಾಂತರವಾಗಿ ದ್ರೌಪದಾಂಬ ದೇವಿ, ಗಣಪತಿ ಮತ್ತು ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀಕೃಷ್ಣ ಸ್ವಾಮಿಯ ವಿಗ್ರಹಗಳಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಂಚಾಮೃತ ಅಭಿಷೇಕ ಮಾಡುವ ಮುಖಾಂತರವಾಗಿ ವಿಘ್ನೇಶ್ವರ ಹಾಗೂ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀಕೃಷ್ಣ ಮತ್ತು ದ್ರೌಪದಾಂಬ ದೇವಿಯವರಿಗೆ ಮಲ್ಲಿಗೆ ಹೂವಿನಿಂದ ಕರಗದ ಅಲಂಕಾರ ಮಾಡುವ ಮುಖಾಂತರವಾಗಿ ಹೊಸಕೋಟೆ ನಗರ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ನೆಲೆಸಿರುವ ವನ್ನಿಕುಲ ಕ್ಷತ್ರಿಯ ತಿಗಳ ಸಮುದಾಯದ ಮುಖಂಡರುಗಳು ಹಾಗೂ ಹೊಸಕೋಟೆ ನಗರದ ವಿವಿಧ ಮುಖಂಡರುಗಳು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಪೂಜಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಲೂರಿನ ಪರಾಜಿತ ಶಾಸಕ ಉಡಿ ವಿಜಯ್ ಕುಮಾರ್ ಅವರು, ದೇವಾಲಯದ ಗೌಡರು, ಯಜಮಾನರು, ಗಣಾಚಾರ್ಯಗಳು, ಕುಲಸ್ಥರು ಹಾಗೂ ಖಜಾಂಚಿಗಳಾದ ಮೋಹನ್ ರವರು ಸೇರಿದಂತೆ ಹೊಸಕೋಟೆ ನಗರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಹೊನ್ನಿಕುಲ ತಿಗಳ ಸಮಾಜದ ಮುಖಂಡರುಗಳು, ಹೊಸಕೋಟೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಕೇಶವಮೂರ್ತಿರವರು, ಮಾಜಿ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರು, ಉದ್ಯಮಿಗಳಾದ ಸದಾನಂದ್ ಹಾಗೂ ಬಿಎಂಆರ್ಡಿಎ ನಿರ್ದೇಶಕರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜು ಸೇರಿದಂತೆ ನಗರಸಭಾ ಅಧ್ಯಕ್ಷರಾದ ಆಸಾ ರಾಜಶೇಖರ್ ಹಾಗೂ ಇನ್ನಿತರ ಹಲವಾರು ಮುಖಂಡರುಗಳು ಪೂಜೆಯಲ್ಲಿ ಭಾಗವಹಿಸಿ ದ್ರೌಪದಾಂಬ ದೇವಿ, ಗಣೇಶ ಹಾಗೂ ಸತ್ಯಭಾಮ ರುಕ್ಮಿಣಿ ಸಮೇತ ಶ್ರೀಕೃಷ್ಣ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಬನ್ನಿ, ಕಾರ್ತಿಕ ಪೌರ್ಣಮಿಯ ದ್ರೌಪದಾಂಬೆ ದೇವಾಲಯದಲ್ಲಿ ನಡೆದ ವಿಶೇಷ ಪೂಜಾ ಸಂಪನ್ನ ವೈಭವವನ್ನೊಮ್ಮೆ ಕಣ್ತುಂಬಿಕೊಳ್ಳೋಣ. ಇದೇ ಸಂದರ್ಭದಲ್ಲಿ ದೇವಾಲಯದ ಧರ್ಮದರ್ಶಿಗಳಾದ ಲಯನ್ ಡಾಕ್ಟರ್ ಸಿ ಜಯರಾಜ್ ಅವರು ಮಾತನಾಡಿ, ಕಾರ್ತಿಕ ಪೌರ್ಣಿಮೆಯಲ್ಲಿ ತಲತಲಾಂತರಗಳಿಂದ ಕುಲಸ್ಥರು, ಗೌಡರು, ಯಜಮಾನರು, ಗಣಾಚಾರ್ಯಗಳು ಸೇರಿದಂತೆ ವಿವಿಧ ಮುಖಂಡರುಗಳು ವಿಶೇಷ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ಗ್ರಾಮಕ್ಕೆ, ನಾಡಿನ ಜನತೆಗೆ, ತಾಲೂಕಿಗೆ ಶುಭ ಕ್ಷೇಮವನ್ನು ಉಂಟು ಮಾಡಲೆಂದು ಪ್ರಾರ್ಥಿಸಿದ ಪರಿಪಾಠವಿದ್ದು, ಅದರಂತೆಯೇ ಇಂದು ಪೂಜೆಯನ್ನು ಸಲ್ಲಿಸಲಾಗಿದ್ದು, ಮಹಾಮಂಗಳಾರತಿ ವೇಳೆಗೆ ವರುಣ ದೇವರ ಕೃಪೆಯಾಗಿ ಮಳೆಯುಂಟಾಗಿದ್ದು ಶುಭ ಸಂಕೇತವಾಗಿದ್ದು, ಈ ನಾಡಿಗೆ ಅನ್ನ ನೀಡುವ ರೈತರು ನೆಮ್ಮದಿಯಾಗಿರುತ್ತಾರೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಬಿಎಂಆರ್ಡಿಎ ನಿರ್ದೇಶಕರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜರವರು ಕೂಡ ಮಾತನಾಡಿ, ದ್ರೌಪದಾಂಬ ದೇವಿಯ ಕೃಪಾಶೀರ್ವಾದ ನಾಡಿನ ಜನತೆಯ ಮೇಲೆ ಇರಲಿ ಎಂದು ಪ್ರಾರ್ಥಿಸಿದರು.
ನಮಸ್ಕಾರ. ಪ್ರತಿ ವರ್ಷ ಕಾರ್ತಿಕ ಪೌರ್ಣಿಮೆ ಏನು ಮೇಲ್ಪೇಟೆಯ ಧರ್ಮರಾಜ ಸ್ವಾಮಿ ದ್ರೌಪದಮ್ಮ ದೇವಸ್ಥಾನದಲ್ಲಿ ಗೌಡರು, ಯಜಮಾನರು, ಗಣಾಚಾರ್ಯಗಳು, ಕುಲಸ್ಥರು, ಏನು ನಮ್ಮ ಖಜಾಂಚಿಯವರು ಮೋಹನವರ ಅವರೆಲ್ಲರ ನೇತೃತ್ವದಲ್ಲಿ, ಎಲ್ಲ ಕುಲಬಾಂಧವರ ನೇತೃತ್ವದಲ್ಲಿ ಪ್ರತಿ ವರ್ಷ ಏನು ಈ ಕಾರ್ತಿಕ ಪೌರ್ಣಿಮೆಗೆ ಆ ತಾಯಿ ಜಗನ್ಮಾತೆ ದ್ರೌಪದಮ್ಮನವರ ಒಂದು ಈ ಪೂಜಾ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಪೂಜಾ ಕಾರ್ಯಕ್ರಮ ಎಲ್ಲರ ಆಶೀರ್ವಾದದಿಂದ ಚೆನ್ನಾಗಿ ನಡೀತು. ಯಾರ್ಯಾರು ಬಂದು ತಾಯಿ ಆಶೀರ್ವಾದ ಪಡೆದು ಯಾರ್ಯಾರು ಆಶೀರ್ವಾದ ಅವ್ರಿಗೆಲ್ಲ ಆ ತಾಯಿ ಒಳ್ಳೇದು ಮಾಡಲಿ. ಎಲ್ಲರಿಗೂ ಕಷ್ಟಗಳೆಲ್ಲ ಪರಿಹಾರ ಮಾಡಿ ಆ ತಾಯಿ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಲಿ. ಇವತ್ತು ಏನು ಒಂದು ವಿಶೇಷ ಅಂದರೆ, ಇವತ್ತು ಯಾವ ವರ್ಷವೂ ಇಲ್ಲ, ಈ ವರ್ಷ ಏನು ಮಂಗಳಾರತಿ ಸ್ಟಾರ್ಟ್ ಆದ ತಕ್ಷಣ ಒಂದು ಮಳೆ, ಆ ಗಂಗಮ್ಮನ ತಾಯಿನೂ ಆಶೀರ್ವಾದ ಸಿಕ್ತು. ಹಿಂಗೇನೆ ಹೊಸಕೋಟೆ ತಾಲೂಕಿಗೆ ಏನು ಹೊಸಕೋಟೆಗೆ ಆ ಗಂಗಮ್ಮನ ಆಶೀರ್ವಾದ, ಆ ದ್ರೌಪದಮ್ಮ ಆಶೀರ್ವಾದ, ಎಲ್ಲ ಧರ್ಮಸ್ಥಳ ಮಂಜುನಾಥ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಈ ದಿನ ವಿಶೇಷ ಏನಂದರೆ, ಕಾರ್ತಿಕ ಮಾಸದ ಪೌರ್ಣಮಿ ದಿನ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮತ್ತು ತಾಯಿ ಆದಿಶಕ್ತಿ ದ್ರೌಪದಮ್ಮ ದೇವಾಲಯದಲ್ಲಿ ನಮ್ಮ ಜಯರಾಜ್ ಅವರು ಪ್ರತಿ ವರ್ಷ ಪೌರ್ಣಮಿಯಂದು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ತುಂಬ ವಿಜೃಂಭಣೆಯಿಂದ, ಅಂದರೆ ದೇವರಿಗೆ ಹೂವಿನಲ್ಲಿ ತುಂಬಿ ಅಲಂಕಾರ ಮಾಡಿದ್ರು. ನನಗೆ ನೋಡಿ ಕಣ್ ತುಂಬ್ಕೊಂಡ್ಬಿಟ್ಟೆ. ಅಷ್ಟು ಚೆನ್ನಾಗಿ ನಮ್ಮ ಜಯರಾಜ್ ಅವ್ರ ಕುಟುಂಬದವರು ಮತ್ತು ಎಲ್ಲ ಅವ್ರ ಕುಲಬಾಂಧವರು ಸೇರಿ ಒಳ್ಳೆ ವಿಶೇಷವಾಗಿ ಪೂಜಾ ಕಾರ್ಯಕ್ರಮಕ್ಕೆ ಮಾಡಿ ನಮ್ಮನ್ನು ಸಹ ಆ ತಾಯಿ ಆಶೀರ್ವಾದ ಪಡೆಯಲು ಆಹ್ವಾನಿಸಿದರು. ನಾನು ಸಹ ಬಂದು ದೇವರ ಮಂಗಳಾರತಿ ತೊಗೊಂಡೆ. ಏನೋ ನಾವು ಯಾಕಂದರೆ ನಮ್ಮ ಹೊಸಕೋಟೆಯಲ್ಲಿ ದ್ರೌಪದಮ್ಮ ದೇವಿ ಅಂದರೆ ನಮಗೆ ಒಂಥರ ಗ್ರಾಮ ದೇವತೆ ಇದ್ದಂಗೆ. ಹೊಸಕೋಟೆಯಲ್ಲಿ ವಿಜೃಂಭಣೆಯಿಂದ ಬ್ರಹ್ಮರಥೋತ್ಸವ, ದ್ರೌಪದಮ್ಮನ ಕರಗ ಮಹೋತ್ಸವ ನಡೆಯುತ್ತೆ. ಅದು ನಮಗೆ ದೊಡ್ಡ ಹಬ್ಬ ನಮ್ಮ ಹೊಸಕೋಟೆ ತಾಲೂಕಲ್ಲಿ, ನಮ್ಮ ಹೊಸಕೋಟೆ ಟೌನ್ನಲ್ಲಿ. ಆ ತಾಯಿ ಆಶೀರ್ವಾದ ಎಲ್ರಿಗೂ ಸಹ ನಮ್ಮ ತಾಲೂಕಿನಲ್ಲಿ, ನಮ್ಮ ನಾಡಿಗೆ ಆಗಲಿ, ಎಲ್ರಿಗೂ ಮಳೆ ಬಂದು ಒಳ್ಳೆ ಬೆಳೆ ರೈತರು, ಯಾಕಂದರೆ ನಮಗೆ ಅನ್ನ ಕೊಡುವಂಥ ದೇವರುಗಳು ರೈತರು. ಅವರು ಸುಭಿಕ್ಷವಾಗಿದ್ದರೆ ನಾವೆಲ್ಲ ಸುಭಿಕ್ಷವಾಗಿರ್ತೀವಿ ಅಂತ ಹೇಳ್ತಾ ಆ ತಾಯಿ ಆಶೀರ್ವಾದ ಪಡೆದಿದ್ದಕ್ಕೆ ನನಗೂ ಸಹ ತುಂಬ ತಾಯಿಯ ಆಶೀರ್ವಾದ ಸಿಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೇನೆ.
ದರ್ಶನ ಆಗಿದೆ.